ಹಲೋ ನಮಸ್ತೆ ನಮಸ್ತೆ ಹೇಳಿ ಫ್ರೀ ಇದ್ದೀರ ಮಾತಾಡ್ಬೇಕು ಇದೆ ಫ್ರೀ ಇಲ್ವಲ್ಲ ಹಾಂ ಸಾಯಂಕಾಲ ಮಾಡ್ಬೋದಾ ಹಾಂ ಮಾಡಿ ಏನು ವಿಷಯ ಹೇಳಿ ಏನಿಲ್ಲ ನಾವು ಸ್ವಲ್ಪ ಅಮೌಂಟ್ ಇತ್ತು ಹಾಂ ಅದೊಂದು ಇನ್ನೂರು ಕೋಟಿ ಇತ್ತು ಸ್ವಲ್ಪ ಮಾಡಬೇಕಾಗಿ ಇನ್ನೂರು ಕೋಟಿ ನೀವು ಏನು ಮಾಡಿ ಇನ್ನೂರು ಕೋಟಿ ನಾನು ಅಡ್ಡಿಸ್ಬೆಸ್ ಮಾಡಿಸ್ತೀನಿ ಶಬಾಷ್ ಒಂದು ನೂರು ಕೋಟಿ ಮಾಡಿ ಕೊಡ್ರಿ ಸಾಕಷ್ಟು ನೂರು ಕೋಟಿ ನಿಮಗೆ ಹ್ಞೂ ಹ್ಞೂ ಏನು ಮಾಡ್ತೀರಿ ಸರ್ ನೂರು ಕೋಟಿ ತೊಗೊಂಡು ಅಲ್ಲ ಏನು ಗೊತ್ತಾ ಅಂದರೆ ಅದು ಟ್ಯಾಕ್ಸ್ ಗೌರ್ಮೆಂಟ್ಗೆಲ್ಲ ಖರ್ಚು ಬೇಕಾಗುತ್ತೆ ಯಾಕೆಂದ್ರೆ ನಾವು ನಾವು ಬೆಳಕು ನಾವು ನೀವು ನೀವು ಬೆಳೆ ನಾವು ನಮ್ಮ ಸರ್ ಇಲ್ಲ ನನಗೆ ಆ ಥರ ದುಡ್ಡಲ್ಲಿ ಬೆಳೆಯೋಕ್ಕೆ ಇಷ್ಟ ಇಲ್ಲವಲ್ಲ ನಂಗೆ ಗೊತ್ತು ನಂಗೆ ನನ್ನ ಜೀವನಕ್ಕೆ ಎಷ್ಟು ಬೇಕು ಅಷ್ಟ ಆದರೆ ಸಾಕು ನೂರು ಕೋಟಿ ಇನ್ನೂರು ಕೋಟಿ ತಗೊಂಡು ನಾನು ಏನು ಮಾಡ್ಲಿ ಅಲ್ಲ ನಾನು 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 ನೀವು ನಿಮ್ಮ ಬಗ್ಗೆ ನನಗೆಲ್ಲ ಗೊತ್ತಿದ್ದೆ ಬಟ್ ನನಗೆ ಅದು ಆ ದುಡ್ಡು ಹೆಂಗೆ ಏನು ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ ಸರ್ ಹೋಟ್ಲಲ್ಲಿ ಹೋಗಿ ಎಮರ್ಜೆನ್ಸಿ ಗಟ್ಟಿ ಚಟ್ನಿ ಕೇಳಿದ್ರೆನೆ ಕೊಡಲ್ಲ ಅಂತದ್ರಲ್ಲಿ ಇನ್ನೂರು ಕೋಟಿ ಕೊಡ್ತಿದೀನಿ ಅಂತೀರಲ್ಲ ನೀವೇ ಕುಬೇರ ಪುತ್ರರು ಬಿಡಿ ಸರ್ ಇದೊಂದು ಎಲ್ಪ್ ನಾ ನಿನ್ ಕಡೆಯಿಂದ ಮತ್ತೆ ಯಾರ ಕಡೆದ್ರು ಏನಾರ ಆಗತ್ತಾ ಏನ್ ಹೆಲ್ಪ್ ಅದೇ ಈಗ ಅಮೌಂಟ್ ಅದು ಅಮೌಂಟ್ ಇದೆ ಹಾ ಎಲ್ಲಿದೆ ಅಮೌಂಟ್ ಅಂದ್ರೆ ಅದು ಅಕೌಂಟಲ್ಲಿ ಇದೆ ಅಂದ್ರೆ ಈಗ ನಾನು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ ಆ ಟ್ಯಾಕ್ಸ್ ಕಟ್ಟುದು ಬೇಡ ಅಕೌಂಟಲ್ಲಿ ಇದೆ ಸರ್ ಪ್ರಶಸ್ತಿಗೆ ನಾನು ಇದು ಇದ್ ಮಾಡ್ತೀನಿ ನೀವೇನ್ ಮಾಡಿ ನಂಗೆ ಒಂಚೂರು ಅದನ್ನು ಅಮೌಂಟ್ ಆಗಿ ಅಮೌಂಟಾಗಿ ಕೊಟ್ಬಿಟ್ರಿ ನಂಗೆ ಈ ತರ ಈ ತರ ಆ ಒಂದೊಂದು ಇದು ಸರ್ ಕಂಪನಿ ಇದೆ ಕಂಪ್ನಿಯಿಂದ ದುಡ್ಡು ಅದು ಇಷ್ಟು ಯಾವ ಕಂಪನಿ ಹೆಸ್ರೇನು ಸರ್ ಎಲ್ಲ ಕೊಡ್ತೀನಿ ನಿಮಗೆ ನಿಮ್ಗೆ ಎಲ್ಲ ಡಿಟೇಲ್ಸ್ ಪ್ರಸ್ತಿನಿ ಆ ಏನ್ ಕೆಲಸ ಮಾಡ್ತಿದೀರ ಸರ್ ತಾವು ಏನೋ ಬಡವ್ರು ಸರ್ ಏನೋ ಮಾಡ್ತಾ ಇದ್ದೀವಿ ಬಿಡಿ ಅಲ್ಲಲ್ಲ ಏನ್ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳ್ದೆ. ಸರ್ ಈಗ ಏನು ಅದು ಏನು ಅಂದ್ರೆ ಏನು ಮತ್ತೆ ನಾವು ಅಲ್ಲ ಏನು ಕೆಲಸ ಮಾಡಿದೆ ಈಗ ನಾನು ಸೇವೆ ಮಾಡ್ತಾ ಇದ್ದೀನಿ ಪರ್ಸನಲ್ ನನ್ನ ಕೈಲಾದಷ್ಟು ಏನೋ ಕೆಲಸ ಮಾಡ್ತಾ ಇದ್ದೀನಿ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅಲ್ಲ ನನ್ನ ಕಡೆಯಿಂದ ಏನಾದರೂ ನಾನು ಹೆಲ್ಪ್ ಮಾಡ್ತೀನಿ ಸರ್ ನಾನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡೋಣ ಏನು ಕೆಲಸ ಮಾಡ್ತಿದ್ದೀಯಣ್ಣ ಏನು ಕೆಲಸ ಮಾಡ್ತೀನಿ ಜೀವನಕ್ಕೆ ಏನ್ ಕೆಲಸ ಮಾಡ್ತಾ ಇದ್ರ ಹೊಟ್ಟೆ ಏನ್ ಕೆಲಸ ಮಾಡ್ತಿದೀರಾ ಹೊಟ್ಟೆ ಪಾಡಿಗೆ ನಾನು ಅಗ್ರಿಕಲ್ಚರ್ ರೈತ ಅಗ್ರಿಕಲ್ಚರ್ ಮಾಡ್ತಾ ಇದ್ರಲ್ಲ ಆ ಕೆಲಸ ಮಾಡಿ ಅದರಲ್ಲೇ ದೇವರನ್ನ ಕಾಣಿ ದುಡಿಮೆನೆ ದೇವ್ರು ಅಂತ ಕೆಲಸ ಮಾಡಿ ಭಗವಂತ ನಿಮ್ಗೆ ಹೊಲಿತಾನೆ ಇದು ಯಾವುದೋ ನೂರು ಕೋಟಿ ಇನ್ನೂರು ಕೋಟಿ ಇದೆಲ್ಲ ಏನು ಸರ್ ಇದು ಮಾತಾಡೋಕ್ಕೆ ಚೆನ್ನಾಗಿರತ್ತೆ ಅಷ್ಟೇ ಅರ್ಥ ಆಯ್ತಾ ಯಾರು ನಿಮಗೆ ಅಲ್ಲ ಯಾರು ಹೇಳಿಲ್ಲ ಬಟ್ ನಾನು ಜಸ್ಟ್ ಏನು ಗೊತ್ತಾ ಅದು ಹಿಂಗೆ ಒಂದು ಬಂತು ಹ್ಞೂ ಹಿಂಗೆ ಏನು ವಾಟ್ಸಪ್ಪಲ್ಲಿ ಅಲ್ಲಿ ವಾಟ್ಸಪ್ ಅಂತ ಏನು ಬಂದಿಲ್ಲ ಮತ್ತೆ ಅದು ಅಮೌಂಟ್ ಹೆಂಗ್ ಎಕ್ಸ್ಚೇಂಜ್ ಅಂತ ನನಗೆ ಗೊತ್ತಾಯ್ತಲ್ಲ ಹೆಂಗ್ ಸಲಿ ಹುಟ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಎಲ್ಲಿಂದ ಬಂತು ನಿಮ್ ಕೈಗೆ ಹೆಂಗ್ ಬಂತು ನಾವ್ ಅತ್ರ ಇನ್ನು ಬಂದಿಲ್ಲ ನಿಮ್ಗೆ ಅಮೌಂಟು ಅಮೌಂಟ್ ಇದೆ ಬಟ್ ಅದನ್ನ ಎಂಗಾದ್ರೂ ಮಾಡಿ ಎಕ್ಸ್ಚೇಂಜ್ ಮಾಡಬೇಕಲ್ಲ ನಿನ್ ಮಾಡಿದೆ ನನ್ನಂತ ಅಮಾಯಕನಗ್ ಫೋನ್ ಮಾಡಿದ್ರೆ ನಾನ್ ಎಲ್ಲಿಂದ ತಗೋಬಲ್ಲೇ ಸ್ವಾಮಿ ನೂರು ಎಲ್ಲಿ ಸರ್ ನಿಮ್ಮ ಬಗ್ಗೆ ನಮ್ಗ್ ಗೊತ್ತಿದೆ ನಾನ್ ಸುಮ್ನೆ ಏನೋ ಒಂದು ಮಾತಾಡ್ದೆ ಇಡ್ಲಿ ನಾನು ನಿಮ್ಮ ನಿಮ್ಮ ದೊಡ್ಡ ಅಭಿಮಾನಿ ಐತೆ ನಾನು ಅಯ್ಯೋ ಅಣ್ಣ ಈ ಅಭಿಮಾನ ನಿಮ್ಮತ್ರ ಇಟ್ಕೊಳ್ಳಿ ಒಳ್ಳೇದು ಈ ತರ ಎಲ್ಲಾ ಸ್ಕ್ಯಾಮ್ ಕೆಲಸಗಳನ್ನ ಮಾಡಕ್ಕೆ ಹೋಗಬೇಡಿ ಅರ್ಥ ಆಯ್ತಾ ದೇವ್ರು ಒಳ್ಳೆ ಜನ್ಮ ಕೊಟ್ಟಿದ್ದಾನೆ ಒಳ್ಳೆ ರೀತಿಯಲ್ಲಿ ಬದುಕಿ ಹಾ ಬರುತ್ತೆ ಅಲ್ಲಣ್ಣ ಕಷ್ಟ ಪಟ್ರೆ ಹುಡುಕೊಂಡ್ ಬರುತ್ತೆ ನೂರ್ ಕೋಟಿ ಇನ್ನೂರ್ ಕೋಟಿ ನಮ್ಮ ನಿಮ್ಮನ್ನ ನಮ್ಮನ್ನ ನಂಬಿ ಒಂದ್ ಲಕ್ಷ ಕೊಡೋರ್ ಗತಿ ಇಲ್ಲ ನೂರ್ ಕೋಟಿ ಯಾರಿಗೆ ಕೊಡ್ತಾರೆ ಹಾಂ ಸರಿ ಆಯಿತು ಅಯ್ಯೋ ಏನ್ರಿ ಕೆಲ್ಸಕ್ ಕೆಲ್ಸಕ್ಕೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬೇರೆಯವರಿಗೆಲ್ಲ ತಲೆ ತಿನ್ಕೊಂಡು ಹಾಂ ನೀವು ಫ್ರೀಯಾಗಿ ಇದ್ದೀರಾ ಅಂದ್ರೆ ನಾವು ಫ್ರೀ ಆಗಿರ್ಬೇಕಾ ಹಾ ಹಲೋ ಸರ್ ನೀವು ನಾನು ಹೇಳುದು ನಿಮಗೆ ಎಲ್ಲಿಸ್ತಾ ಇರ್ಬೋದು ಬಟ್ ಅಣ್ಣ ನೀನ್ ಮಾಡ್ಕೊ ನೀನ್ ಇನ್ನೂರು ಕೋಟಿ ನಾರ ಮಾಡ್ಕೊ ಮುನ್ನೂರು ಕೋಟಿ ನಾರ ಮಾಡ್ಕೋ ನನ್ಗೆ ಅದ್ರ ಅವಶ್ಯಕತೆ ಇಲ್ಲ ಯಾರಿಗೂ ಈ ತರ ಫೋನ್ ಮಾಡಿ ಫ್ರಾಡ್ ಕೆಲಸ ಮಾಡಬೇಡ ಅರ್ಥ ಆಯ್ತಾ ಹಾ ಸರಿ ಸರ್ ಯಾರು ಇರಲ್ಲ ಈ ಭೂಮಿ ಮೇಲೆ ಯಾರು ಇವತ್ತಿನ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ತಗೋಬೇಕು ಒಂದು ಲಕ್ಷ ತಗೋಬೇಕು ಅಂದರೆ ಸಾವಿರ ಪ್ರೊಸುಸರ್ಸ್ ಐತೆ ನೂರು ಕೋಟಿ ಇನ್ನೂರು ಕೋಟಿ ಕೊಟ್ಬಿಡ್ತೀರಾ ಹಾ ಹಾಂ ಏನಕ್ಕೆ ಈ ಥರ ಸ್ಕ್ಯಾಮ್ ಎಲ್ಲ ಮಾಡ್ತೀರಾ ಏನಣ ಏನಣ್ಣ